ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ 2024. 5 ಮತ್ತು 7ನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಅಪ್ಲಿಕೇಶನ್ ಬೇಕಾಗುವ ದಾಖಲಾತಿಗಳು, ಕೊನೆಯ ದಿನಾಂಕ, ವಿಶೇಷ ಕಾರ್ಯಾಗಾರ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಆತ್ಮೀಯರೇ, ಭಾರತದ ಪರಂಪರೆ ಉಳಿಸುವ ಶಾಲೆ ಅದು ಅಳಿಕೆ ಶಾಲೆಯಾಗಿದೆ. ಸ್ಥಳ ಮಂಗಳೂರಿನ ದಕ್ಷಿಣ ಭಾಗಕ್ಕೆ, ಗ್ರಾಮೀಣ ಭಾಗದ CBSE pattern ಜೊತೆಗೆ ಗುರುಕುಲ ಪದ್ಧತಿ ಹೊಂದಿರುವ ಭಾರತದ ಏಕಮಾತ್ರ ಶಾಲೆ ಅದು ಅಳಿಕೆ ಶಾಲೆಯಾಗಿದೆ. ಆತ್ಮೀಯರೇ, ಯಾವ ತರಗತಿಗಳಿಗೆ ಪ್ರವೇಶ? 5ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ 6ನೇ ತರಗತಿಗೆ ಪ್ರವೇಶ. ಅದು CBSE pattern ಹೊಂದಿರುವ ಸಿಲೆಬಸ್ ಆಗಿರುತ್ತದೆ. 7ನೇ ತರಗತಿ ಆಂಗ್ಲ ಮಾಧ್ಯಮದ ಬಾಲಕರಿಗೆ ಇಲ್ಲಿ 8ನೇ ತರಗತಿಗೆ ಪ್ರವೇಶವಿರುತ್ತದೆ. ಬಾಲಕರಿಗೆ ಮಾತ್ರ ಅವಕಾಶ. ಪರೀಕ್ಷಾ ದಿನಾಂಕವು ಏಪ್ರಿಲ್ 2ನೇ ವಾರದಲ್ಲಿ ಇರಬಹುದು. ಮುಂದಕ್ಕೆ ನೋಡೋಣ. ಅಳಿಕೆ ಶಾಲೆಗೆ ಅರ್ಜಿ ಹಾಕಲು ಬೇಕಾಗುವ ದಾಖಲಾತಿಗಳು. ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಹಾಕಬೇಕಾಗುತ್ತದೆ. ಅಂದರೆ ಅಳಿಕೆ ಶಾಲೆಗೆ ವೆಬ್ಸೈಟಿಗೆ ಹೋಗಿ ಅಲ್ಲಿ ಬೇಕಾಗುವ ದಾಖಲಾತಿಗಳು ಈ ಪ್ರಕಾರವಾಗಿರುತ್ತದೆ. 5ನೇ ತರಗತಿ ಮತ್ತು 7ನೇ ತರಗತಿ ವಿದ್ಯಾರ್ಥಿಗಳು SA1 ಅಥವಾ ಮಿಡ್ ಟರ್ಮ್ ಎಕ್ಸಾಮಿನ ಮಾರ್ಕ್ಸ್ ಕಾರ್ಡನ್ನು ಶಾಲೆಯಿಂದ ತರಬೇಕು. ಅದಕ್ಕೆ ಶಾಲೆಯ ಮೋರು ಮತ್ತು ಹೆಡ್ ಮಾಸ್ಟರ್ ಸಿಗ್ನೇಚರ್ ಇರಬೇಕಾಗುತ್ತದೆ. ಎರಡನೆಯದಾಗಿ ವಿದ್ಯಾರ್ಥಿಯ ಇಚ್ಚಿಚ್ಚಿನ ಫೋಟೋ, ಮೂರನೆಯದಾಗಿ ವಿದ್ಯಾರ್ಥಿಯ ಆಧಾರ್ ಕಾರ್ಡ್, ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಈ ಮೂರು ದಾಖಲಾತಿಗಳನ್ನು ನೀವು ಆನ್ಲೈನ್ ಸೆಂಟರ್ಗೆ ತೆಗೆದುಕೊಂಡು ಹೋದರೆ ಅರ್ಜಿಯನ್ನು ಹಾಕಬಹುದು. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಾವು ಈ ಪ್ರವೇಶ ಪರೀಕ್ಷೆಗೆ ಅಂದರೆ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಇದು ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಮಾತ್ರ. ಯಾರು 5ನೇ ತರಗತಿ, 7ನೇ ತರಗತಿ ಓದುತ್ತಿರುತ್ತಾರೆ ಅವರಿಗೆ ಇದು 15 ದಿನಗಳ ವಸತಿ ಸಹಿತ ಮತ್ತು ಆನ್ಲೈನ್ ತರಗತಿಗಳು ಸಹ ಇರುತ್ತವೆ. ಮಾರ್ಚ್ 15ರಿಂದ ಪ್ರಾರಂಭ. ಮೇರೆ 7ನೇ ತರಗತಿಯಲ್ಲಿ ಕೆಲವು ಸೀಟುಗಳು ಮಾತ್ರ ಲಭ್ಯ. ಅದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಮುಂದಕ್ಕೆ ನೋಡೋಣ.
ವಿಶೇಷ ಕಾರ್ಯಾಗಾರದ ವಿಶೇಷತೆಗಳು ಇಲ್ಲಿ ಎರಡು ಭಾಗಗಳನ್ನು ಒಳಗೊಂಡಿರುತ್ತದೆ. ಒಂದನೆಯದಾಗಿ, ನಾವು ಪ್ರವೇಶ ಪರೀಕ್ಷೆಯ ವಿಷಯಗಳನ್ನು ಆನ್ಲೈನ್ ತರಗತಿಗಳ ಮುಖಾಂತರ ನಾವು ಬೋಧಿಸುತ್ತೇವೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಅದು ಮಾರ್ಚ್ 15ರಿಂದ ಪ್ರಾರಂಭ, ಮಾರ್ಚ್ 26ಕ್ಕೆ ಮುಕ್ತಾಯಗೊಳ್ಳುತ್ತದೆ. ನಂತರ ಮಾರ್ಚ್ 27ರಿಂದ ಅದು ಏಪ್ರಿಲ್ 10ರ ಮಟ್ಟ ರೆಸಿಡೆನ್ಸಿಯಲ್ ಅಂದರೆ ವಸತಿ ಸಹಿತ ಕಾರ್ಯಾಗಾರ ಇರುತ್ತದೆ. ಈ ವಸತಿ ಸಹಿತ ಕಾರ್ಯಾಗಾರದಲ್ಲಿ ನಾವು ಟೆಸ್ಟ್ಗಳನ್ನು ಇಡುತ್ತೇವೆ, ಮಾಡೆಲ್ ಪೇಪರ್ಗಳನ್ನು ಇಡುತ್ತೇವೆ ಮತ್ತು ಅದಲ್ಲದೆ ಸಂಗೀತದ ವಾದ್ಯಗಳು, ದೇಶಭಕ್ತಿ ಗೀತೆ, ಇತರ ಸಂಸ್ಕೃತ ಚಟುವಟಿಕೆಗಳನ್ನು ಸಹ ಕಲಿಸಿಕೊಡುತ್ತೇವೆ. ಆತ್ಮೀಯರೇ, ಮಾರ್ಚ್ 15ರಿಂದ ಆನ್ಲೈನ್ ತರಗತಿಗಳು, ಪ್ರವೇಶ ಪರೀಕ್ಷೆಯ ವಿಷಯಗಳ ಬೋಧನೆ ಸಂಜೆ 7:30ಕ್ಕೆ, ಅಂದರೆ ಶಾಲೆಯ ಅವಧಿಯ ನಂತರ. ಮುಂದಕ್ಕೆ ನೋಡೋಣ. ಪ್ರವೇಶ ಪರೀಕ್ಷೆಗೆ ಮೌಖಿಕ ಬೇಕಾಗುವ ಸಂಗೀತ ವಾದ್ಯಗಳು, ತಬಲಾ, ಹಾರ್ಮೋನಿಯಂ, ನಾಟಕ, ಯೋಗಾಸನ, ಏಕಪಾತ್ರ ಅಭಿನಯ, ದೇಶಭಕ್ತಿ ಗೀತೆ, ಭಾವಗೀತೆ, ಸಾಯಿ ಭಜನೆ, ಇನ್ನಿತರ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಸಹ ನಾವು ಕಲಿಸಿಕೊಡುತ್ತೇವೆ.
ಸಾಯಿರಾಮ್. ಓಂ ಸಾಯಿರಾಮ್. ಸೂರ್ಯ ನಮಸ್ಕಾರ. ಸ್ಥಿತಿ. ಅರ್ಧ ಚಕ್ರಾಸನ. ಅರ್ಧ ಚಕ್ರಾಸನ. ಪಾದಹಸ್ತಾಸನ. ಪರ್ವತಾಸನ.
ಸಾಯಿ ನಾರಾಯಣ ನಾರಾಯಣ.
ಮಾಧವ.
ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
I am Sampreet. I am.
ಆತ್ಮೀಯರೇ, ವಿಶೇಷ ಕಾರ್ಯಾಗಾರದ ವಿಶೇಷತೆಗಳಲ್ಲಿ ನಾವು ಮೌಲ್ಯ ನೀತಿಯ ಕಥೆಗಳನ್ನು ಸಹ ಹೇಳಿಕೊಡುತ್ತೇವೆ, ಅಂದರೆ ಮಾರಲ್ ಸ್ಟೋರಿ ಸಹ ಹೇಳಿಕೊಡುತ್ತೇವೆ. ರಾಮಾಯಣ, ಮಹಾಭಾರತ, ಕುರಾನ್, ಬೈಬಲ್ ಇತರ ಮಾಹಿತಿ ಮತ್ತು ವ್ಯಕ್ತಿಯ ಪರಿಚಯವೂ ಸಹ ಇರುತ್ತದೆ. ಇಲ್ಲಿ APJ Abdul Kalam, Gandhiji ಮತ್ತು ಮಹಾವೀರ ಇತರ ವ್ಯಕ್ತಿಗಳ ಅವರ ಪರಿಚಯವೂ ಸಹ ಒಳಗೊಂಡಿರುತ್ತದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮಾರ್ಚ್ 30, 2024 ಆಗಿರುತ್ತದೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು, ವಸತಿ ತರಗತಿಗಳನ್ನು ರೆಗ್ಯುಲರ್ ಬ್ಯಾಚ್ಗೆ ನಡೆಸುತ್ತೇವೆ. ಅದು 4ನೇ ತರಗತಿ, 5ನೇ ತರಗತಿ ವಿದ್ಯಾರ್ಥಿಗಳಿಗೆ ವಸತಿ ಸಹಿತ ತರಬೇತಿ ಇರುತ್ತದೆ. ನವೋದಯ, ಸೈನಿಕ್, RMS, Morarji ಶಾಲೆಗಳಿಗೆ ನಾವು ಆನ್ಲೈನ್ ತರಗತಿಗಳನ್ನು ಸಹ ನಡೆಸುತ್ತೇವೆ. ಅದು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್.
ಆತ್ಮೀಯರೇ, ಇದು 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆ್ಯಪಿನಲ್ಲಿ ದಿನ ಲೈವ್ ಸೆಕ್ಷನ್ ಇರುತ್ತದೆ. ವಿಶೇಷವಾಗಿ 7ನೇ ತರಗತಿ ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಎರಡು ಬ್ಯಾಚ್ಗಳನ್ನು ನಾವು ಲಾಂಚ್ ಮಾಡಿರುತ್ತೇವೆ. ಒಂದನೆಯದಾಗಿ ನವೋದಯಕ್ಕೆ, ಅದು ವಿಕ್ಟರಿ ನವೋದಯ ಬ್ಯಾಚ್. ಎರಡನೆಯದಾಗಿ Navodaya Sainik RMS Field Marshal KM Cariappa batch. ಇದರಲ್ಲಿ ಸೈನಿಕ್, ನವೋದಯ RMS ಶಾಲೆಗಳಿಗೆ ತರಬೇತಿ. ಆತ್ಮೀಯರೇ, ನಿಮ್ಮ ಮಗು 5ನೇ ತರಗತಿ ಓದುತ್ತಿರಬೇಕಾದಾಗ ನವೋದಯ, ಸೈನಿಕ್, RMS ಶಾಲೆಗಳಿಗೆ ಆಯ್ಕೆ ಆಗಿಲ್ಲವೇ? ಇಲ್ಲಿದೆ ಸುವರ್ಣ ಅವಕಾಶ. ನಿಮ್ಮ ಮಗು 8ನೇ ತರಗತಿ ಓದುತ್ತಿದ್ದರೆ 2024-25ನೇ ಸಾಲಿನಲ್ಲಿ ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಆನ್ಲೈನ್ ತರಗತಿಗಳು ನವೋದಯ, ಸೈನಿಕ್, RMSಗೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.